Pathrodde ಅಂದ್ರೆ ಕನ್ನಡದಲ್ಲಿ ಎಂತ ಹೇಳ್ತಾರೆ ಗೊತ್ತಿಲ್ಲ, ಅದಕ್ಕೆ ಕನ್ನಡ ವರ್ಡೇ ಇಲ್ವಾ ಅಂತಲ್ಲ, ಕೆಸುವಿನ ಅಡ್ಡಿ. ಈಗ ಮೊದ್ಲೇ ನನ್ನ ಗಂಡ ಹೇಳಿ ಕಳಿಸಿದ್ದಾರೆ, ಚಿನ್ನು ಪರಂಕುತಾಳೆ ನೋಡಿಕೊ ಅಂತ. ಎಲೆ ಮಾತ್ರ ನೋಡ್ಕೊಳ್ಳಿ, ಯಾಕಂತ ಹೇಳಿದ್ರೆ ಅದರಲ್ಲಿ ಹುಳ ಅದು ಇದು ಅಂತೆಲ್ಲ ಇರ್ತದೆ, ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕಾಗ್ತದೆ. ಕ್ಯಾಮರಕ್ಕೆ ಹೊಗೆ ಬರ್ತಾ ಉಂಟು. ಪತ್ರೊಡೆ ತಿಂತಿದ್ದೇನೆ.
ತಿನ್ನಿ. ಅವಳ ಅವಳೊಂದು
ಗೈಸ್, ನಾನು ಹಸ್ಬೆಂಡ್ ಮನೆಯಿಂದ ಜಂಪ್ ಆಗಿ ಈಗ ಚಿಕ್ಕಮ್ಮನ ಮನೆಗೆ ಬಂದಿದ್ದೇನೆ ಸಡನ್ ಆಗಿ. ಸೊ ಇಲ್ಲಿ ಬಂದು ಇಲ್ಲಿ ಈಗ vlog ಕಂಟಿನ್ಯೂ ಮಾಡ್ತಿದ್ದೇನೆ. ಇದು ನನ್ನ ಚಿಕ್ಕಮ್ಮನ ಮನೆ. ಅಮ್ಮುಗುಟ್ಟಿ ಮಗುವನ್ನು ಆಟಾಡಿಸ್ತಿದ್ದಾಳೆ. ಇನ್ನು ಮಗು ಕೈಯಿಂದ ಕೆಳಗಿಲ್ಲ. ಇವಳೊಬ್ಳು ಕೆಲಸದಲ್ಲಿದ್ದಾಳೆ, ವರ್ಕ್ ಫ್ರಮ್ ಹೋಮ್. ಇವತ್ತು ನನ್ನ ವಿಡಿಯೋ ಡಿಲೀಟ್ ಆದದ್ದು ಗೈಸ್. ಒಂದು ಒಂದು ಎರಡೇ ಸೆಕೆಂಡಿನ ಒಂದು ಕಂಟೆಂಟಿಗೆ ಡಿಲೀಟ್ ಆಯ್ತು. ಅದಕ್ಕೆ ವಾಪಸ್ ಎಡಿಟ್ ಮಾಡಿ ಹಾಕಿದ್ದೇನೆ. ಇವತ್ತು ಚಿಕ್ಕಮ್ಮ pathrodde ಮಾಡ್ತಿದ್ದಾರೆ. ಇದೆಂತಕ್ಕೆ ಎರಡೆರಡು ಹೆಸರು ಕಾಳು ಮತ್ತು ಬೆಳ್ತಿಗೆ?
ಅದು ಅನ್ನ ಇದು.
ಆ ಪಲ್ಲೆ ಪಲ್ಲೆ ದಾಲ ಅಪ್ಪುಜಿ ಪಲ್ಲೆ.
ಕೆಸುವಿನಲ್ಲಿ ಹೀಟ್ ಆಗ್ತಲ್ಲ, ಅದಕ್ಕೆ ಪಚ್ಚೆಸರು ಹಾಕಿದ್ರೆ ತಂಪಾಗ್ತದೆ ಅಂತ.
ಹೌದಾ? ಇವತ್ತು ತೋರಿಸ್ತೀರಾ ಹೇಗೆ ಮಾಡುದು ಅಂತ pathrodde?
ತೋರಿಸುವ.
Pathrodde ಅಂದ್ರೆ ಕನ್ನಡದಲ್ಲಿ ಎಂತ ಹೇಳ್ತಾರೆ ಗೊತ್ತಿಲ್ಲ, ಅದಕ್ಕೆ ಕನ್ನಡ ವರ್ಡೇ ಇಲ್ವಾ ಅಂತಲ್ಲ, ಕೆಸುವಿನ ಅಡ್ಡಿ. ಯಾರಿಗಾದ್ರೂ ಗೊತ್ತಿದ್ರೆ comment ಮಾಡಿ. ಇವತ್ತು ಚಿಕ್ಕಮ್ಮನ special pathrodde. ಆಟಿ ಬಂತಲ್ಲ ಹಾಗೆ. ಇದು ಆಟಿ ಆತಾ? ಮೊನ್ನೆ ಆಟಿ ಸ್ಟಾರ್ಟ್ ಆಗಿದೆ.
ಖಾರ ಅಂದ್ರೆ
ಖಾರ, ಹಾ, ಖಾರ ಪತ್ರೊಡ್ಡೆ.
ಊಟಕ್ಕೆ ಅದು ಒಳ್ಳೆ ಆಗ್ತದೆ.
ಹಾ ಹಾ, ಖಾರ ಪತ್ರೊಡ್ಡೆ ಅಂತೆ. ಯಾರಿಗಾದ್ರೂ ತುಂಬಾ ಖಾರ ಇಷ್ಟ ಇದ್ದವರಿಗೆ ಇದು like ಆಗ್ಬೋದು.
ಇನ್ನೊಬ್ಬರು ಅದೇ ಕೊಡ್ತೀವಿ
ಎನ್ನ ಪೂರ ವಿಡಿಯೋ ದೆಪ್ಪೊರ್ಚಿ ಅಂತ ಹೇಳ್ತಿದ್ದಾರೆ. ಅವರಿಗೆ ಸ್ವಲ್ಪ ಹೊತ್ತು ಮತ್ತೆ ಸರಿ ಆಗ್ತಾರೆ, ವಿಡಿಯೋಗೆ ಸೆಟ್ ಆಗಿ ಹೋಗ್ತಾರೆ. ಅದು ತುಂಬಾ ದಿನ ಆಯ್ತಲ್ಲ. ಇಲ್ಲಿ ನೋಡಿ ಬರೋದಿಬ್ಬರದು. ಈಗ ಮೊದ್ಲೇ ನನ್ನ ಗಂಡ ಹೇಳಿ ಕಳಿಸಿದ್ದಾರೆ, ಚಿನ್ನು ಪರಂಕುತಾಳೆ ನೋಡಿಕೊ ಅಂತ.
ಪಾತ್ರ ಪುರ ಬರ್ಪುಂಡು. ಪಾತ್ರ ಪುರ.
ಅವು ಮಲ್ಲೆಜ್ಜಿ ಮೊದ್ಲೇ ಹೇಳಿದ್ದಾರೆ, ಚಿನ್ನು ಪರಂಕುತಾಳೆ ನನ್ನ ಮಗಳಿಗೆ ಸ್ವಲ್ಪ ನೋಡಿಕೋ ಅಂತ ಹೇಳಿದ್ದಾರೆ. ನೋಡಿ, ಉಪದ್ರ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು.
ಅವಳ ಐಬ್ರೋ ಹೋಗಿದ.
ದೂರ ಕುಸ್ತಿ ಮಾಡುವ ನಾವು.
ಇಲ್ಲಿ ಅಕ್ಕಿ ಮತ್ತೆ ಹೆಸರು ಕಾಳು ಹಾಕಿದ್ದಾರೆ. ಇದರ ಒಟ್ಟಿಗೆ ಸ್ವಲ್ಪ ತೆಂಗಿನ ತುರಿ, ಸ್ವಲ್ಪ ಮೆಣಸು, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಜೀರಿಗೆ, ಇಷ್ಟನ್ನ ಹಾಕಿ ಈಗ ಗ್ರೈಂಡ್ ಮಾಡ್ತಿದ್ದಾರೆ ಪತ್ರೊಡ್ಡಿಗೆ.
ತೆಂಗಿನ
ಇದಕ್ಕೆ ಹುಳಿ ಹಾಕ್ಲಿಕ್ಕೆ ಮತ್ತೋಯ್ತು, ಹಾಗಾಗಿ ಹುಳಿ ತೆಗಿತಾ ಇದ್ದಾರೆ. ಎಷ್ಟು ಹಾಕ್ಬೇಕು ಅಂತ ಹೇಳ್ತಾರೆ ಈಗ.
ಅದು ತುರಿಸ್ತದಲ್ಲ. ಪನಿ ತುರಿಸ್ತದಲ್ಲ.
ಪಲ್ಲೆ ಎಂಕ್ ಪಲ್ಲೆ ಪಲ್ಲೆ ದಾಲಪ್ಪುಜಿ. ಹಾ, ಹೇಳಿ. ಚಿಕ್ಕಮ್ಮನಿಗೆ ಆಕ್ಚುಲಿ ಸ್ವರ ಇಲ್ಲ, ಹಾಗಾಗಿ ನಾನೇ ಹೇಳ್ತಿದ್ದೇನೆ. ಇಷ್ಟು ಹುಳಿ ಹಾಕ್ಬೇಕು, ಅದು ತುರಿಸ್ತದಲ್ವಾ ಇದು ಕೆಸವಿನ ಎಲೆ, ಅದಕ್ಕೋಸ್ಕರ ಹುಳಿ ಹಾಕ್ಬೇಕಂತೆ. ಸೊ ಇಷ್ಟನ್ನು ಹಾಕಿ ಈಗ ಗ್ರೈಂಡ್ ಮಾಡ್ತಿದ್ದಾರೆ. ಮತ್ತೆ ಅರಶಿನ ಹಾಕ್ಬೇಕಾ? ಇದೆರಡು ಮಿಸ್ ಆಗಿತ್ತು, ಆ್ಯಡ್ ಮಾಡ್ಕೊಳ್ಳಿ ಆಯ್ತಾ? ಇನ್ನು ಇನ್ನೊಂದು ಆ್ಯಡ್ ಮಾಡ್ಕೊಳ್ಳಿ ಆಯ್ತಾ? ಚಿಕ್ಕಮ್ಮನಿಗೆ ಮತ್ತೋಯ್ತು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೇಕು. ಇನ್ನು ಗ್ರೈಂಡ್ ಮಾಡ್ತಾರೆ ವಾಪಸ್. ಈ ತರ ಫುಲ್ ಗ್ರೈಂಡ್ ಆಗ್ಬೇಕು. ಇದನ್ನು ನೆಕ್ಸ್ಟ್ ಎಂತ ಮಾಡ್ತಾರೆ ಅಂತ ತೋರಿಸ್ತೇನೆ, ವೆಯ್ಟ್ ಮಾಡಿ.
ಇದು ಕೆಸುವಿನೆಲೆ ಬೇರೆ, ಇದು ಒಂಥರ ನೈಸ್ ಕೆಸುವಿನೆಲೆ ಅಲ್ಲ, ಬೇರೆ ಒಂಥರ. ಇದರಲ್ಲಿ ಹಾಲು ಬರ್ತದೆ. ಅದು ಸ್ವಲ್ಪ
ಹೇಗೆ ತೋರಿಸಿ.
ಇದನ್ನು ಕಟ್ ಮಾಡುವಾಗ ಹೀಗೆ ಒಂದು ಚೂರು ಹಾಲು ಬರ್ತದೆ, ಅದೇ ಬರಬೇಕು.
ಒಂಥರ ಗಮ್ ಟೈಪ್ ಅಲ್ಲಿ ಅಲ್ಲ, ಹಾಲು ಟೈಪ್ ಅಲ್ಲಿ. ಹಾ ಹಾ ಇದು ಕೆಸುವಿನ ಒಳ್ಳೆ ಒಳ್ಳೇದಾ?
ಹಾಲು ಇದರ. ಇದಕ್ಕೆ ಹಚ್ಚಲಿಕ್ಕೆ ಒಳ್ಳೆಯದು. ಹೀಗೆ ತೆಗಿಬೇಕು ನಾರು.
ನಾರು ತೆಗಿಬೇಕಾ ಫಸ್ಟಿಗೆ? ಹಾ.
ಈ ಚಂದ ತೆಗೆದು.
ಚಿಕ್ಕಮ್ಮನಿಗೆ ಸ್ವಲ್ಪ ಸ್ವರ ಇಲ್ಲ, ಹಾಗಾಗಿ ನಾನು ಅದನ್ನು ರಿಪೀಟ್ ಮಾಡ್ತಿದ್ದೇನೆ. ಇವಳು ನೋಡ್ತಿದ್ದಾಳೆ. ಹಾ, ಹೇಳಿ.
ವಾಶ್ ಮಾಡಿ.
ವಾಶ್ ಮಾಡ್ಕೊಳ್ಬೇಕಾ?
ವಾಶ್ ಮಾಡಿ ಇದರ ನಾರು.
ನಾರು ತೆಗ್ದಿಡ್ಬೇಕು. ಓಕೆ, ಅವರೀಗ ವಾಶ್ ಮಾಡ್ಕೊಂಡು ಅದರ ನಾರು ತೆಗ್ದಿಡ್ತಾರೆ. ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ. ಇದು ಎಷ್ಟು ನೀರಾಗಿರ್ಬೇಕು ತೋರಿಸಿ ಆಯ್ತೊಮ್ಮೆ.
ಸ್ವಲ್ಪ.
ಹಾ, ಇಷ್ಟು ಇದಿರ್ಬೇಕಾ, ದಪ್ಪ ಇರ್ಬೇಕಲ್ವಾ? ಓಕೆ, ಇನ್ನು ಇದಕ್ಕೆ ಹಚ್ಚುದಾ?
ಹಚ್ಚಿ.
ಈ ಎಲೆ ಆದ್ರೆ ಇದಕ್ಕೆ ಈಸಿ ಆಗ್ತದೆ ಅಂತಲ್ಲ.
ಸೋಪು ಇಚ್ಚಿತಲ್ಲ.
ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದಾರೆ. ವಾಶ್ ಮಾಡಿದ ನಂತರ ಇಲ್ಲಿ ಈ ತರ ಹಚ್ತಾ ಇದ್ದಾರೆ. ಕೆಲವರು ಬೇರೆ ಟೈಪಲ್ಲಿ ಕೂಡ ಮಾಡ್ತಾರೆ, ಆದ್ರೆ ಇದು ಸ್ವಲ್ಪ ಟೇಸ್ಟ್ ಜಾಸ್ತಿ ಇರ್ತದೆ, ಹಾಗಾಗಿ ಇದನ್ನ ತೋರಿಸ್ತಿದ್ದೇನೆ ಈಗ. ಕೆಲವರು ಇದನ್ನು ದಪ್ಪ ಮಾಡಿ ಮಾಡ್ತಾರಲ್ಲ, ಎಲೆಯಲ್ಲಿ ಹಾಗೆ ಹಾಕಿ ಮತ್ತೆ ಎಲೆಯನ್ನು ಕಟ್ ಮಾಡಿ ಹಾಕ್ತಾರಲ್ಲ ಕೆಲವರು. ಎಲೆಯನ್ನು ಕಟ್ ಮಾಡಿ ಹಾಕ್ತಾರೆ ಕೆಲವರು. ಈಗ ಇದ್ರ ಮೇಲೆ ಮೇಲೆ ಇಟ್ಕೊಂಡು ಹೋಗುದಾ? ಹಾ, ಇದ್ರ ನಾರೆಲ್ಲ ತೆಗ್ದಿದ್ದಾರೆ.
ಎಲೆ ಮಾತ್ರ ನೋಡ್ಕೊಳ್ಳಿ, ಯಾಕಂತ ಹೇಳಿದ್ರೆ ಅದರಲ್ಲಿ ಹುಳ ಅದು ಇದು ಅಂತೆಲ್ಲ ಇರ್ತದೆ, ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕಾಗ್ತದೆ. ಮಳೆಗಾಲದಲ್ಲಿ ಹುಳಗಳ ಕಾಟ ಜಾಸ್ತಿ. ಇದು ಈಗ ಮೇಲೆ ಮೇಲೆ ಹಾಕಿಕೊಂಡು ಹೋಗುದಲ್ಲ, ಮತ್ತೆ ಇದನ್ನು ಕಟ್ ಮಾಡ್ಲಿಕ್ಕೆ ಉಂಟು ವಾಪಸ್?
ಇಲ್ಲ, ಹಾಗೆ ಮಡಚಿಡ್ದು.
ಮತ್ತೆ ಇದಕ್ಕೆ ಪದಾರ್ಥ ಬೇರೆ ಹಾಕ್ಬೇಕಲ್ಲ, ಇಲ್ವಾ? ಇದೇ ಇದೇ ಸಾಕಾಗ್ತದಾ? ಅಂದ್ರೆ ಖಾರ ಉಂಟಲ್ಲ ಇದ್ರಲ್ಲಿ. ನನ್ನ ಬೊಕ್ಕ ತೋಜವಡ.
ಅಲ್ಲಿ ಕಟ್ ಮಲ್ತ್ ಪಾಡ್ಲೆದ.
ಹಾ, ಮೂರು ಮೂರು ಎಲೆ ಮಾಡ್ಲಿಕ್ಕಾ?
ಜಾಸ್ತಿ ಸಹ ಮಾಡ್ಬೋದು, ಮೂರು ಸಾಕು, ಇದು ದೊಡ್ಡದುಂಟಲ್ಲ.
ಗೈಸ್, ಡಿಸ್ಟರ್ಬೆನ್ಸ್ ಎಲ್ಲ ಜಾಸ್ತಿ ಉಂಟು, ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿ, ಇಲ್ಲಿಗೆ ಗಮನ ಕೊಡಿ. ಚಿಕ್ಕಮ್ಮನ ಬೆರಳಲ್ಲಿ ಬೊಳ್ಳಿ ಕಾಣ್ತಾ ಉಂಟು, ಬೆರಳಲ್ಲಿ ಕೈಯಲ್ಲಿ ಫುಲ್ ಬೊಳ್ಳಿ ಬೊಳ್ಳಿ. ಮತ್ತೆ ಬೋರ್ ಆಗ್ಬಾರ್ದಲ್ಲ ಆಡಿಯನ್ಸ್ಗೆ, ಅದಕ್ಕೆ. ಮತ್ತೆ ಇದನ್ನು ಮರ್ಚುದಾ?
ಹಾ, ಇದು ರೋಲ್ ಸಹ ಮಾಡ್ಬೋದು.
ರೋಲ್ ಕೂಡ ಮಾಡ್ಬೋದಂತೆ, ಅಥವಾ ಈ ತರ ಮರ್ಚಿ ಕೂಡ ಇಡ್ಬೋದು. ಇಲ್ಲಿ ಆಲ್ರೆಡಿ ಒಂದು ಪಾತ್ರೆಯಲ್ಲಿ ಬಿಸಿ ನೀರೆಲ್ಲ ಇಟ್ಟಿದ್ದಾರೆ, ಬಿಸಿ ಆಗ್ಬೇಕು ಸ್ವಲ್ಪ ಇದು. ಆನಂತರ ಇದನ್ನು ತೆಗೆಯುವುದು. ಇದಕ್ಕೆ ತೊಂದರ್ದ ಖಾರ ಅಂತ ಹೇಳ್ತಾರೆ, ಗೊತ್ತುಂಟಲ್ಲ? ಕನ್ನಡದಲ್ಲಿ ಎಂತ ಗೊತ್ತಿಲ್ಲ ನಂಗೆ, ಎಂತ ಹೇಳ್ತಾರೆ ಚಿಕ್ಕಮ್ಮ? ಇವರು ಮನೇಲಿ ಕನ್ನಡ ಮಾತಾಡುದು ಹಾಗೆ ಗೊತ್ತಿರ್ಬೋದು. ಉಂಟಾ?
ಇಡ್ಲಿಯ ಪಾತ್ರ.
ಹಾ, ಇಡ್ಲಿಯ ಪಾತ್ರೆ ಅಂತೆ. ನಮ್ಮ ತುಳುವಲ್ಲಿ ತೊಂದರ್ದ ಕರ ಅಂತ ಹೇಳ್ತಾರೆ. ಈ ತರ ರೋಲ್ ಮಾಡಿ ಹಾಕುದು. ಮೂರು ಮೂರು ಎಲೆ ಆದ್ರೆ ಬೆಟರ್ ಅಂತೆ, ಅದಕ್ಕಿಂತ ಜಾಸ್ತಿ ಕೂಡ ಮಾಡ್ಬೋದಂತೆ. ಇನ್ನು ಮತ್ತೆ ಕಂಟಿನ್ಯೂ ಮಾಡ್ತಾನೆ ಬೆಂದ ನಂತರ ಹೇಗೆ ಟೇಸ್ಟ್ ನೋಡುದು ಅಂತ. ಹೀಗೆ ಆಗಿದೆ, ಈಗ ಇದನ್ನು ತೆಗಿತಾರೆ, ಆ ನಂತರ ನಾನು ನಿಮ್ಗೆ ತೋರಿಸ್ತೇನೆ.
ದೆಪ್ಪಡ.
ಬಿಸಿ ಬಿಸಿ ಉಂಟು, ಹೀಗೆ ಕೂಡ ತಿನ್ಬೋದಂತೆ. ಬೊಕ್ಕದಾದನ್ ಪೊಲಿ.
ತೆಂಗಿನೆಣ್ಣೆ ಹಾಕಿ ಕಾಯಿಸಿ ಸಹ ತಿನ್ಬೋದು.
ತೆಂಗಿನೆಣ್ಣೆ ಹಾಕಿ ಕಾಯಿಸಿ ಸಹ ತಿನ್ಬೋದಂತೆ. ಹೊರ ಪಾರ್ದು ತೆಂಗಿನೆಣ್ಣೆ ಕಾಯ್ಪರೋರ. ಪತ್ರೊಡ್ಡೆ ರೆಡಿ, ತಿನ್ಲಿಕ್ಕೆ ನಾನ್ ರೆಡಿ.
ಕಾವಲಿಗೆ ತೆಂಗಿನೆಣ್ಣೆ ಹಾಕಿದ್ದಾರೆ. ತೆಂಗಿನೆಣ್ಣೆ ಕಾಯ್ತಾ ಉಂಟು. ಇದು ನಾನು ಸ್ಪೆಷಲ್ ನೋಡುದು, ಇಷ್ಟವರೆಗೆ ನೋಡ್ಲಿಲ್ಲ ಇಂಥದ್ದು. ಪತ್ರೊಡೆಯನ್ನು ಹೀಗೆ ಸಹ ಮಾಡ್ಬೋದು ಅಂತ. ಕೆಲವರಿಗೆ ತಿನ್ಲಿಕ್ಕೆ ಇಷ್ಟ ಆಗುದಿಲ್ಲ ಅಲ್ವಾ, ಅಂತವರೆಲ್ಲ ಈ ತರ ಮಾಡಿ ತಿನ್ಬೋದು, ಇನ್ನು ಟೇಸ್ಟ್ ಆಗಿರ್ತದೆ ನೋಡಿ. ಗೈಸ್, ಕ್ಯಾಮರಕ್ಕೆ ಹೊಗೆ ಬರ್ತಾ ಉಂಟು.
ಎಲ್ಲ ಕಷ್ಟ ಮಾಡ್ತಾರೆ.
ಮತ್ತೆ ಅದನ್ನು ಉಲ್ಟಾ ಹಾಕ್ಬೇಕು. ಮೀನು ಫ್ರೈ ಮಾಡ್ತೀರಲ್ವಾ ಹಾಗೇನೆ pathrodde ಫ್ರೈ.
ಬಿಡಿ ಬಿಡಿ ಆಗ್ತದೆ. ದೆಪ್ಪು ದೆಪ್ಪು.
ಹೀಗೆ ಮಾಡಿ ಅದನ್ನ ಸ್ವಲ್ಪ ಕ್ರಿಸ್ಪಿ ಆದ ನಂತರ ತಿನ್ಬೋದು ಅಷ್ಟೇ ಗೈಸ್, ಟೇಸ್ಟಿ ಆಗಿರ್ತದೆ. ಈಗ ತಿನ್ಲಿಕ್ಕೆ ಇವಳು, ಹಾ ತಿನ್ನು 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 ತಿನ್ನು. ಅವಳು ಹಾಗೆ ತಿಂತಿದ್ದಾಳೆ, ಅದು ಕಾಯ್ತಾ ಉಂಟಷ್ಟೇ. ತಿನ್ನು, ಹೇಗುಂಟು ಹೇಳು. ನಮ್ಮನ ಅಡುಗೆ. ಹಾ ಹಾ, ಖಾರ ತಿನ್ನುವವರಿಗೆ ಇದು ಬೆಸ್ಟ್. ಇಲ್ಲಿ ನಾನೊಂದ್ಸಲ ತಿಂತೇನೆ.
ಕೊಡಿ, ವಿಡಿಯೋ ನಾನು ಮಾಡ್ತೇನೆ.
ಗೈಸ್, pathrodde ಮಾಡಿದ ನಂತರ ನಾನು ತಿನ್ನದಿದ್ರೆ ಹೇಗೆ, ಅದಕ್ಕೆ ತಿಂತಿದ್ದೇನೆ. ನಾನು ಸ್ವಲ್ಪ ಪತ್ರೊಡೆಯಲ್ಲಿ ಹಿಂದೆ, ಆದ್ರೂ ಸಹ ತಿಂತೇನೆ.
<laughs> No, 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 no.
ತೊಂದೆ.
ಬೇಡ, ಕೈಯಲ್ಲಿ
ಅವರು ಅದನ್ನು ಒಕ್ಕುತ್ತಿದ್ದಾರೆ, ಅವರಿಗೆ ತಿನ್ಲಿಕ್ಕೆ ಸಹ ಗೊತ್ತಿಲ್ಲ.
pathrodde ತಿಂತಿದ್ದೇನೆ.
ತಿನ್ನಿ. ಅವಳ ಅವಳೊಂದು
ಹ್ಮ್.
ಅದೆಲ್ಲ ಹಾಕ್ಬೇಕು, ಅದೆಲ್ಲ ಹಾಕ್ಬೇಕು.
ಇವಳು ಇವಳು ಹೇಳಿದ್ದಾಯ್ತು ಹಾಗೆ ಮಾಡ್ಲಿಕ್ಕೆ. ಅದು ಟ್ಯೂನ್ ಬರೋದಿಲ್ಲ, ಅವು ತಿಂದುದವನರಪ್ಪ ಟ್ಯೂನ್ ಬರ್ಪು. ಟ್ಯೂನ್ ಬರ್ತಾ ಇಲ್ಲ ಅದು.
ಇದು ಎಣ್ಣೆ ಕಾಯ್ತು.
ಅವಳು ಮಲಗಿಸ್ತಾಳಂತೆ ಮಗುವನ್ನು, ನೋಡ್ಬೇಕು. ಇನ್ನು ಇವಳ ಸರದು ತಿನ್ಲಿಕ್ಕೆ.
ಅದು ಎಣ್ಣೆ ನೆಂತುಲಾಗಿ ಎಣ್ಣೆ ತಿಂದಲ್ಲ ಅವು.
ಬಿಸಿ ಬಿಸಿ ಉಂಟು, ಎಣ್ಣೆಯಲ್ಲಿ ಕಾಯಿಸಿದ್ದು ನೋಡಿ. ಇದು ತಿಂತೇನೆ. ಇದು ಸುಸ್ತು ಅಂತ ಯಾರ್ಯಾರು ಬೆಚ್ಚಜ್ಜ. ಓ, ಈಗ ಕೆಳಗೆ ಬೀಳ್ತಿತ್ತು, ಕುಲೆಗಳ ಬಾಲಾಗ್ತಿತ್ತು ಕೆಳಗೆ ಬಿದ್ದು.
ಇದಾಯ್ತಾ?
ಹೀಗೆ ಮಾಡಿ ತಿನ್ಲಿಕ್ಕೆ ಸಹ ಗೊತ್ತಿಲ್ಲ, ಮತ್ತೆ ಇದನ್ನೇ ರೆಕಾರ್ಡ್ ಮಾಡಿ ಕಳಿಸ್ತಾರೆ ನನಗೇನೆ. ತಿನ್ನುದು ಮಾತ್ರ. ನಮ್ಮ ಲಚ್ಚು ಪುಟ್ಟ ಅಮ್ಮು ಕುಟ್ಟಿಯೊಟ್ಟಿಗೆ ಆಟಾಡ್ತಿದ್ದಾಳೆ. ಅವಳನ್ನು ಬಿಟ್ಟಿರುವುದಿಲ್ಲ ಆಯ್ತು ಇವಳು. ಹಾ, ನೋಡಿ ನೋಡಿ ಅಕ್ಕ, ಅಕ್ಕ ನೋಡಿ, ಅವಳೇ ಆಗ್ಬೇಕು, ಅಮ್ಮೇ ಆಗ್ಬೇಕು ಅವಳಿಗೆ. ನೋಡಿ, ಅಮ್ಮ ಸಹ ಬೇಡ, ಯಾರು ಸಹ ಬೇಡ. ನೋಡಿ ನೋಡಿ ಅಂತೆ. ತಾಚಿಯ ಬಾಬಾ. ಲಚ್ಚು, ಏ ಲಚ್ಚು, ಅಮ್ಮ ಬಚ್ಚ ಅಲ್ಲ ಯಾಕ್ಯಾರಿಚ್ಚಿ ನೋಡಿ, ಅವಳೊಟ್ಟಿಗೆ ಆಟ ಆಡೋದು ನೋಡಿ. ಅವಳ ಹಾಗೆ ಅವಳು ಕೂಡ ಸಣ್ಣದಾಗಿ ಕ್ಯೂಟ್ ಇದ್ದಾಳಲ್ಲ. <laughs> ಎಸ್ ಗೈಸ್, ಇವತ್ತಿನ vlog ಇಷ್ಟೇ. ಇಷ್ಟ ಆಗಿದ್ರೆ like ಮಾಡಿ, share ಮಾಡಿ, comment ಮಾಡಿ, subscribe ಮಾಡೋದನ್ನ ಮರಿಬೇಡಿ. ಎಸ್, ನಾಳಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟಾಟಾ, ಬೈ, ಟೇಕ್ ಕೇರ್.